ನೋಡ್ಕ ನೋಡ್ಕ ನೀನು ನಾಲ್ಕಲ್ಲ, ನಾಲ್ಕಲ್ಲು ನಾಲ್ಕಲ್ಲು ಗೊಡ್ ಮಾಡ್ಕೋಣ ಅದನ್ನ ನೋಡ್ತೀವಣ್ಣ.
ಏನು ಹೇಳೋದು ಇದು?
ಎಂಟೂವರೆ ಕೊಡ ಬಣಿಗ ನಿನ್ನ ಎಷ್ಟು ಕೊಡ ಹಿಂದೆ ವ್ಯಾಪಾರ ಹಿಂಗೆ ವ್ಯಾಪಾರ ಹೇಳ್ತಾರೆ ನಿನಗೆ. ಒಂಬತ್ತುವರೆ ಹತ್ತುವರೆ ಕೊಡ ಅಂತ ಹೇಳ್ತಾರೆ ನಿನಗೆ. ಸಾವಿರ ರೂಪಾಯಿ ಹೇಳಿ ನಿನಗೆ.
ಕೊಡೋದೇಳು
ಎಷ್ಟು ಕೊಡ ಕೇಳ್ಬೇಕಷ್ಟೇ.
ಕೊಡೋದು ಹೇಳೋದು
ಈಗ ಅವ್ನು ಹೇಳ್ದ ಒಂಬತ್ತುವರೆ ಹೇಳ್ದೆ ಎತ್ತದ ಅವನು ಬಟಾಣಿಗೆ.
ಫೋನೇ ಆಗಲಿ ಹೇಳು.
ಬಟಾಣಿಗೆ ಒಂಬತ್ತು ಒಂಬತ್ತುವರೆ ಹೇಳಿ ಬಟಾಣಿಗೆ ನಿನಗೆ ಹೇಳಿಲ್ಲ. ನೀನು ಯಾವುದೋ ಒಂದು ಆರ ಫೋನ್ ಇವತ್ತು ಒಳ್ಳೇದನ್ನು ಕೇಳ್ಬಿಡು. ಏಯ್ ನೀನು ಕಾಸು ವ್ಯಾಪಾರ ಹೇಳಿಲ್ಲ ನೀವು. ಏನು ಐದು ವ್ಯಾಪಾರ ಅಂತ ಯಾವ್ದು ಆತರ ಅದು ಯಾವ ತೆಗಡಿ ಮೇಲೆ ಕೊಣ ಎಂಟೂವರೆ ಕೊಣ ಮಣಕಾದು.
ಗಟ್ಟಿ ಇಲ್ವೇನೆ ಅದು ಮರಿ? ಗಟ್ಟಿ ಇಲ್ವಲ್ಲಯ್ಯ?
ಇದು ತೇರ ಕೆ ಜಿ ಮೇಕೆ ಇದು ಹದಿಮೂರು ಕೆ ಜಿ ಮಣಕಾದು.
ಹಾ ಓ ಬರ್ತದೆ ಅದೇ ನಾನು ಕೂತ್ಕೋಬೇಕಾದ್ರೆ
ವ್ಯಾಪಾರ ಮಾಡ್ತಾರ ಅವ್ರು, ಡಿಸ್ಟರ್ಬ್ ಮಾಡಲ್ಲ. ಯಾಕೋ ಹುಚ್ಚಿದ್ದೇನೋ? ಏನಣ್ಣ ರೇಟ್ ಇವು?
ಇವೆ ಹದಿನಾಲ್ಕುವರೆ ಹಂಗೆ ಹೇಳ್ತಾನೆ.
ಹಾಂ,
ಕಾರ್ಪೆಂಟ್ ಅಣ್ಣ
ಹದಿನಾಲ್ಕೂವರೆ.
ಕುಮಾರ ಕರೆಯಲ್ಲ.
ಹಾಂ, ಏನು ರೇಟ್ ಅಣ್ಣ ಇವು?
ಎಲ್ಲ ಟಗರ್ ಮರೀನಿ.
ತಲೆ ಹೆಂಗೆ ಅಣ್ಣ ರೇಟು?
ಏಳುವರೆ ಅಣ್ಣ.
ಏಳುವರೆ. ಹೆಂಗೆ ಹೇಳ್ತೀರಾ ದೇವ್ರೆ?
ಇವು ಒಂಬತ್ತುವರೆ ಹೇಳ್ ಸ್ವಾಮಿ.
ಒಂಬತ್ತುವರೆ. ಯಜಮಾನ್ರ ಜೊತೆ ಇಟ್ಕೊಂಡ್ಬಿಟ್ಟವ್ರೆ.
ಹ್ಞೂ,
ಹೆಂಗೆ ಜೊತೆ?
ನೀವು ಹನ್ನೆರಡು ಸಾವಿರ ಹೇಳ್ತೀನಿ.
ಹನ್ನೆರಡು ಸಾವಿರ. ಏನು ಹೆಸರು?
ತಮ್ಮಯ್ಯ.
ಸಮಯ ಯಾವೂರು?
ಕೋಲಳ್ಳಿ ಕೋಲಳ್ಳಿ.
ಏನು ವಯಸ್ಸು?
ಅರವತ್ತೆರಡು.
ಅರವತ್ತೆರಡು. ವಾ, ಸೀನಿಯರ್ ಸಿಟಿಜನ್. ಹೆಂಗೆ ಹೇಳ್ತೀರಾ ರೇಟು?
ಎಲ್ಲ ಒಂದೊಂದ್ ತರ.
ಒಂದೊಂದು ಥರ.
ಒಂದೇ ಸಮ ಇಲ್ವಲ್ಲ?
ಎಲ್ಲಿಂದ ಎಲ್ಲಿವರೆಗಿದೆ?
ಹನ್ನೊಂದು ಸಾವಿರ, ಇದು ಹದಿಮೂರು ಸಾವಿರ, ಇದು ಹದಿಮೂರು ಸಾವಿರ.
ರೊಚ್ಚಾಗ್ಬಿಟ್ಟೈತೆ. ಕೆಂಡ ಇದೆ, ಎಳಗ ಎಲ್ಲ ರೊಚ್ಚಾಗ್ಬಿಟ್ಟಿದೆ. ಮಳೆ ಬಿದ್ದು. ನಿಮ್ಮದು ಹೋಗೋಣ.
ನೋಡೋಣ ನಮ್ಮವು.
ಏನಣ್ಣ ರೇಟು?
ಅಣ್ಣ ಹೇಳ್ತೀನಿ ಹದಿಮೂರು ಎಂಟುನೂರು.
ಹದಿಮೂರು ಎಂಟುನೂರು. ಯಾವೂರು?
ಮಾವತೂರು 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 ಗೊರ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ.
ಏನ ಎಲ್ಲಿ ಬರುತ್ತದ?
ಎರಡು ಮರಿ.
ಯಾವುದೋ ಒಂದು ಸ್ಪೆಷಲ್ ಹಿಡ್ಕೊಂಡ್ ನೋಡವ್ರೆ.
ಸರ್ ಬನ್ನಿ.
ಹಾಂ, ಎಲ್ಲ ಹೇಳಿ ಸರ್.
ಈಗ ಬಂದ್ರಾ? ಆಯ್ತಾ ಸರ್ ಕಾಫಿ?
ಹಾಂ, ಹೆಂಗೆ ಸ್ವಾಮಿ ರೇಟು?
ಹಾಂ,
ರೇಟು
ಟ್ವೆಂಟಿ ಫೈವ್ ಹೇಳ್ತಾ ಇದೀವಿ ಅದಕ್ಕೆ, ಇಪ್ಪತ್ತೈದು.
ಇಪ್ಪತ್ತೈದು ಹೇಳ್ತಾವ್ರೆ. ಏನು ವಯಸ್ಸು?
ಎರಡು ಒಂದು ವರ್ಷ ಎಂಟು ತಿಂಗಳಾಗಿದೆ.
ಒಂದು ವರ್ಷ, ಎರಡು ವರ್ಷ.
ಎರಡು ವರ್ಷ. ಡೆಲಿವರಿ ನಂದೇನೆ.
ಸ್ವಾಮಿ, ಹಳ್ಳಿಯವ್ರಿಗೆ ಎಲ್ಲನೂ ಮಾಡ್ತಾರೆ.
ಕೊಡಮಮ್ಮ ಹೇಳಿದ್ದೀನಿ ನಾನು, ಹೇಳಿದ್ದೀನಿ.
ಲಾಸ್ಟ್ ರೇಟ್ ಏನು?
ಹಾಂ, ಇಪ್ಪತ್ತು ಸಾವಿರ ಕೊಡ್ತೀನಿ ನಾನು.
ಲಾಸ್ಟ್ ರೇಟ್ ಏನು? ಇಪ್ಪತ್ತು ಸಾವಿರ. ಹೋಗ್ತೀನ ಇಪ್ಪತ್ತು ಸಾವಿರಕ್ಕೆ ಅಣ್ಣ?
ರಿಟೇಲು.
ಹ್ಞೂ, ಚೆನ್ನಾಗಿದೆ. ಚೆನ್ನಾಗಿ ಸಾಕಿದ್ರೆ ಇನ್ನೂ ಸಕ್ಕತ್ತಾಗಿ ಬರುತ್ತೆ. ಏನಣ್ಣ ಒಂದೇ ಇಟ್ಕೊಂಡಿದೀಯಾ? ಮರಿ, ತಾಯಿ ಮರಿ ಅವೆ. ತಾಯಿ ಮರಿ ಹೆಂಗೆ ಅಣ್ಣ? ಮರಿ ಎರಡಾ ಒಂದಕ್ಕೆ? ಏನು ರೇಟು?
ಅವ್ರು ವಿಡಿಯೋ ಮಾಡ್ತಾವ್ರೆ.
ಏನು ರೇಟ್ ಅಣ್ಣ?
ಏಯ್
ಅಣ್ಣ ಹೇಳಿ, ಹಗ್ಗ ಹಿಡ್ದವ್ರು ಅವರು.
ಹಾ ಆಯ್ತಣ್ಣ, ಹದಿನಾರುವರೆ ಹೇಳ್ತೀನಿ.
ಹದಿನಾರುವರೆ. ನೀನು ಎಷ್ಟು ಹೇಳ್ದೆ? ಹಾಂ, ಯಾರ್ದೋ ಯಾರೋ ರೇಟ್ ಹೇಳ್ಬಿಟ್ರೆ ಹಂಗೆ ಹೇಳೋದು ಕೊಡೋರು. ಆ ನಿಮ್ಮವೇನಾ? ಮತ್ತೆ ಯಜಮಾನ್ರು ಒಂದು ರೇಟ್ ಹೇಳ್ತಾರೆ, ನೀನೊಂದು ರೇಟ್ ಹೇಳ್ತೀಯಾ?
ಅವ್ನಿಗೆ ಗೊತ್ತಿಲ್ಲ, ಅವ್ನಿಗೆ ಗೊತ್ತಿಲ್ಲ ಹೇಳ್ತಾವನೆ.
ಅಲ್ಲ, ಬಿಡೋದೇನು ರೇಟು ಹೋಗ್ಲಿ,
ಬಿಡೋದಾ?
ಕ್ಯಾಶ್ ತಂದರೆ ಬಿಡ್ತಾರೆ. ಅಯ್ಯ, ಸಖತ್ತಾಗಿದೆ, ಒಳ್ಳೆ ಮಾಂಸ ಬೀಳ್ತಾವಲ್ಲ ಬಾವು. ಏನು ರೇಟಣ್ಣ? ಹದಿನಾಲ್ಕು. ಹೆಚ್ಚು ಕಮ್ಮಿ ಬಿಡ್ತಾರೆ.
ಇಲ್ಲ ಅಣ್ಣ, ಇನ್ನೊಮ್ಮೆ ಪ್ರಮಾಣ ಕೊಡೋಣ, ಹಣೆ ಕೊಡೋಣ, ದೇವ್ರಿಗೆ ಜಾಸ್ತಿ ಹೋಗ್ತವೆ. ನೀನೇ ನೀ ಅಣ್ಣ, ಇವರೇ ಯಾಕಂದ್ರೆ ಕೇಳೋಣ ನಾವು ಎಷ್ಟು ಕೇಳೋಣ.
ಟೆಂಪೋ ಬಾಡಿಗೆಗೆ
ಇಲ್ಲ ಅಣ್ಣ, ಕೇಳೋದು ಕಣ ನಾವು ಸ್ವಚ್ಛವಾದ ಕೇಳ್ಕಣ. ಅಣ್ಣ, ಇದು ಹೇಳ್ಬಿಡು ಕಣ, ಪ್ರಮಾಣ ಹೇಳ್ಬಿಡೋರು. ಯಾರಣ್ಣ ಕೊಟ್ಟ?
Travel with Rao zero four. ಏನಣ್ಣ ರೇಟು?
ಅಣ್ಣ ಮೂವತ್ತು ಸಾವಿರ
ಹಾಂ, ಜೀರೋ ಫೋರ್ ಮೂವತ್ತು ಸಾವಿರ ಜೊತೆ, ಮೂವತ್ತು ಸಾವಿರ ಅಂತ
ಮೂವತ್ತು ಸಾವಿರ ಜೊತೆ
ಬಿಡೋದು ರೇಟು ಲಾಸ್ಟು.
ತಗೊಂಡಿದ್ದೀನಿ ಮೂವತ್ತು ಸಾವಿರ.
ತೊಗೊಂಡ್ಬಿಟ್ಯಾ? ವಾವ್. ಎಲ್ಲಿಗೆ ತೊಗೊಂಡು ಹೋಗ್ತಾ ಇದೀಯ?
ಇಲ್ಲಿ ಎಲ್ಲ ಒಂದು ಚುಂಚನಗಿರಿಲಿ ಒಂದು ಫಂಕ್ಷನ್ ಅದೇ.
ಫಂಕ್ಷನ್ಗಾ?
ಹಾಂ, ಚುಂಚನಗಿರಿ ಸಾಕಕ್ಕಲ್ಲ.
ಸಾಕಕ್ಕಲ್ಲ.
ಬರೀ ಕೊಡ್ತಿಲ್ಲ, ನಾನೇ ಬೇಕು ಕುಯ್ಯೋನೆ. ಅದು ಎಷ್ಟಾರ ಒಲಿ ಅದೇ ಚುಂಚಿಗಿರಿ ಅದು ಬರಲ್ಲ, ನಾನು ಚುಂಚಿಗಿರಿ ಬರಲ್ಲ. ನೀನ್ ನಮ್ಮ ಬಟ್ಟೆ ಬಳೆ ಕುಯ್ದು ಹಾಕೋನೆ, ಕುಯ್ ಕೊಡೋನೆ.
ಹೆಂಗಣ್ಣ ಮರಿ ಇವ್ ಜೊತೆ?
ಅಣ್ಣ ಮೂವತ್ತೆರಡು ಸಾವಿರ ಹೇಳ್ತಾ ಇದ್ದೀವಿ.
ಮೂವತ್ತೈದು ಸಾವಿರ.
ಮೂವತ್ತೆರಡು ಸಾವಿರ.
ಮೂವತ್ತೆರಡು. ಜೊತೆ ಮೂವತ್ತೆರಡು.